ಅಣಶಿಘಟ್ಟದಲ್ಲಿ ಭೂಕುಸಿತದಿಂದ ರಸ್ತೆ ಮಾರ್ಗ ಬಂದಾಗಿತ್ತು. ಈಗ ಸ್ಥಳೀಯರೇ ಶ್ರಮದಾನದ ಮೂಲಕ ಕಲ್ಲು ಮಣ್ಣನ್ನು ತೆರವುಗೊಳಿಸಿ ತಾತ್ಕಾಲಿಕವಾಗಿ ರಸ್ತೆ ಸಂಚಾರದ ವ್ಯವಸ್ಥೆ ಮಾಡಿರುವುದು ಒಳ್ಳೆಯ ಕೆಲಸ. ಒಂದು ಬಾರಿ ನಾವು ಸಹ ಈ ರೀತಿ ಮಾಡಬಹುದಾಗಿತ್ತು ಎಂದು ನನಗೂ ಅನಿಸಿದೆ. ಆದರೆ ಸಂಚರಿಸುವ ಸುರಕ್ಷತೆ ಅತಿ ಮುಖ್ಯವಾದ ಕಾರಣ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಪ್ರಯತ್ನಿಸಿರುವುದರಿಂದ ಸ್ವಲ್ಪ ವಿಳಂಬವಾಗಿದೆ ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಿಳಿಸಿದರು. ಗುರುವಾರದಂದು ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮದವರೊಂದಿಗೆ ಸೌಹಾರ್ದಯುತ ಸಂವಾದ ನಡೆಸಿ ಮಾತನಾಡುತ್ತಿದ್ದರು. ಅಣಶಿಘಟ್ಟದಲ್ಲಿ ಭೂಕುಸಿತವಾದ ಕಡೆ ಸ್ಥಳೀಯರು ನಡೆಸಿದ ತೆರವು ಕಾರ್ಯ ಶ್ಲಾಘನೀಯ. ಅದರ ಬಗ್ಗೆ ಆಕ್ಷೇಪಗಳಿಲ್ಲ. ಆದರೆ ಶಾಶ್ವತ ಪರಿಹಾರ ಹಾಗೂ ಪ್ರಯಾಣಿಸುವವರ ಸುರಕ್ಷತೆ ಅತಿ ಮುಖ್ಯ. ಈಗಾಗಲೇ ಐಆರ್ಬಿಯವರು ಕಾಮಗಾರಿ ನಡೆಸಿದ ಅನೇಕ ಕಡೆಗಳಲ್ಲಿ ಭೂಕುಸಿತವಾದ ಘಟನೆಗಳಿಂದ ಪಾಠ ಕಲಿತಿದ್ದೇವೆ. ಅಣಶಿಘಟ್ಟದಲ್ಲಿ 90 ಡಿಗ್ರಿಯಲ್ಲಿ ಭೂಕುಸಿತವಾಗಿದೆ. ಮಳೆ ಬಿದ್ದರೆ ಅಲ್ಲಿ ಮತ್ತೆ ಭೂಕುಸಿತವಾಗುವ ಸಾಧ್ಯತೆ ಇದೆ. ಅದಕ್ಕಾಗಿ ಈಗಾಗಲೇ 3 ತಂಡಗಳು ಅದರ ಬಗ್ಗೆ ಅಧ್ಯಯನ ಮಾಡುತ್ತಿದೆ. ಪರಿಣಿತರ ಸಲಹೆಗಳನ್ನು ಪಡೆದು ವರದಿ ನೀಡಲಿದೆ. ನಮಗೆ ರಸ್ತೆ ಮಾರ್ಗವನ್ನ ತೆರವು ಮಾಡುವುದರಲ್ಲಿ ವಿಳಂಬ ಮಾಡಬೇಕು ಎಂಬುದಿಲ್ಲ. ಅದು ಅಲ್ಲದೆ ಅರೇಬೈಲ್ಘಟ್ಟ ಹಾಗೂ ಅಣಶಿಘಟ್ಟದಲ್ಲಿ ಆದ ಭೂಕುಸಿತವನ್ನು ಹೋಲಿಸಲಾಗದು. ಅಲ್ಲಿ ಪಕ್ಕದಿಂದ ಗುಡ್ಡ ಕತ್ತರಿಸಿ ರಸ್ತೆ ಮಾಡಲು ಅವಕಾಶವಿತ್ತು. ಆದರೆ ಅಣಶಿಘಟ್ಟದ ಪರಿಸ್ಥಿತಿಯೇ ಬೇರೆಯಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತೆ ಯಾವುದೇ ಅನಾಹುತ ಸಂಭವಿಸದಂತೆ ಮುಂಜಾಗ್ರತೆ ವಹಿಸಿ ಶಾಶ್ವತ ಪರಿಹಾರ ಕಂಡುಕೊಳ್ಳುವಲ್ಲಿ ಜಿಲ್ಲಾಡಳಿತ ಪ್ರಯತ್ನಿಸಲಿದೆ ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಿಳಿಸಿದರು. ಈ ವರ್ಷ ಜಿಲ್ಲೆಯಲ್ಲಿ ಹಿಂದಿನ ವರ್ಷಗಳಿಗೆ ಹೋಲಿಸಿದರೆ ಭಾರೀ ಮಳೆಯಾಗದಿದ್ದರೂ ಪ್ರವಾಹ, ಭೂಕುಸಿತದಿಂದ ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿದೆ. ಎಲ್ಲಾ ಸಂತ್ರಸ್ತರಿಗೆ ನ್ಯಾಯಯುತವಾದ ಪರಿಹಾರ ಸಿಗುವಂತಾಗಲು ಜಿಲ್ಲಾಡಳಿತ ಪ್ರಯತ್ನಿಸುತ್ತಿದೆ. ಈಗಾಗಲೇ ಸರ್ಕಾರದಿಂದ ಪಿಆರ್ಇಡಿಗೆ 100 ಕೋಟಿ ರೂಪಾಯಿ ಮಂಜೂರಾಗಿ ಖಾತೆಗೆ ಜಮಾ ಆಗಿದೆ. ಲೋಕೋಪಯೋಗಿ ಇಲಾಖೆಗೆ 100 ಕೋಟಿ ರೂಪಾಯಿ ಮಂಜೂರಾಗಿದೆ. ಜಿಲ್ಲೆಯ ಅನೇಕ ಕಡೆ ರಸ್ತೆ ಸಂಪರ್ಕ ಕೊಚ್ಚಿ ಹೋಗಿತ್ತು. ಅನೇಕರ ಮನೆಗಳು ಕೊಚ್ಚಿ ಹೋಗಿವೆ. ಅವುಗಳ ಬಗ್ಗೆ ಸರ್ವೆ ಮಾಡಿ ಸಂತ್ರಸ್ತರಿಗೆ ನ್ಯಾಯ ನೀಡುವ ಕಾರ್ಯ ನಡೆಯುತ್ತಿದೆ. ಈಗಾಗಲೇ ಜಿಲ್ಲೆಯಲ್ಲಿ ಮಳೆ ಹಾಗೂ ಪ್ರವಾಹದಿಂದ ಹಾನಿಯಾಗಿರುವ 8,872 ಪ್ರಕರಣಗಳನ್ನು ಗುರುತಿಸಲಾಗಿದೆ. ನಮ್ಮ ಸಿಬ್ಬಂದಿಗಳು ಕುಗ್ರಾಮಕ್ಕೂ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಸರ್ವೆ ಮಾಡಿದ್ದಾರೆ. ಅದನ್ನ ತಂತ್ರಾಂಶದಲ್ಲಿ ಅಳವಡಿಸುವ ಕಾರ್ಯವಾಗುತ್ತಿದ್ದು 95% ಕೆಲಸ ಮುಗಿದಿದೆ. ಜಿಲ್ಲೆಯಲ್ಲಿ ಕೋವಿಡ್-19 ಸೋಂಕು ನಿಯಂತ್ರಣದಲ್ಲಿದೆ. ಅದಕ್ಕಾಗಿ ಶ್ರಮಿಸುತ್ತಿರುವ ಸಿಬ್ಬಂದಿಗಳಿಗೆ, ಸಾರ್ವಜನಿಕರಿಗೂ ಸಹ ಅಭಿನಂದನೆ ಸಲ್ಲಿಸುತ್ತೇನೆ. ಕೋವಿಡ್-19 ಸೋಂಕಿನ ಮೂರನೇ ಅಲೆ ಬರುವ ಸಾಧ್ಯತೆ ಇರುವುದರಿಂದ ವ್ಯಾಕ್ಸಿನೇಷನ್ಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ. ವ್ಯಾಕ್ಸಿನೇಷನ್ ಅಭಿಯಾನದಲ್ಲಿ ಜಿಲ್ಲೆಯು ಒಳ್ಳೆಯ ಸಾಧನೆ ಮಾಡಿದೆ. ಜಿಲ್ಲೆಯಲ್ಲಿ ಸುಮಾರು 10,04,000 ಜನರು 18 ವರ್ಷ ಮೇಲ್ಪಟ್ಟವರು ಎಂದು ಅಂದಾಜಿಸಲಾಗಿದ್ದು, ಅದರಲ್ಲಿ 6,75,571 ಜನರಿಗೆ ಮೊದಲ ವ್ಯಾಕ್ಸಿನ್ ಡೋಸ್ ನೀಡಲಾಗಿದೆ. ಜಿಲ್ಲೆಯ ಒಟ್ಟು ಜನಸಂಖ್ಯೆಯ 60%ಕ್ಕಿಂತಲೂ ಹೆಚ್ಚಿನ ಜನರಿಗೆ ವ್ಯಾಕ್ಸಿನ್ ನೀಡಲಾಗಿದ್ದು, 35% ಜನರಿಗೆ 2 ಡೋಸ್ ನೀಡಲಾಗಿದೆ. ಕೊರೋನಾ ಸೋಂಕನ್ನು ನಿಯಂತ್ರಿಸಲು ಗಂಟಲು ದ್ರವ ಪರೀಕ್ಷೆಯನ್ನ ಹೆಚ್ಚಿಸಲಾಗಿದೆ. ಅದಲ್ಲದೆ ಜಿಲ್ಲೆಯ ಅನೇಕ ಪ್ರವಾಸಿ ತಾಣಗಳಲ್ಲಿ ಹಾಗೂ ನಗರದಲ್ಲೂ ಕೋವಿಡ್-19 ಪರೀಕ್ಷೆ ನಡೆಯುತ್ತಿದೆ. ಸದ್ಯ ಜಿಲ್ಲೆಯಲ್ಲಿನ ಪಾಸಿಟಿವಿಟಿ ರೇಟ್ 1%ಕ್ಕಿಂತ ಕಡಿಮೆ ಇದ್ದು, ಕೋವಿಡ್-19 ನಿಯಂತ್ರಣದಲ್ಲಿದೆ. ಸಾರ್ವಜನಿಕರು ಸಹ ಕೋವಿಡ್-19 ಬಗ್ಗೆ ಜಾಗರೂಕರಾಗಬೇಕು. ಈಗಾಗಲೇ ಸಾರ್ವಜನಿಕರು ಕೋವಿಡ್ ನಿಯಂತ್ರಣಕ್ಕೆ ಒಳ್ಳೆಯ ಸ್ಪಂದನೆ ನೀಡಿದ್ದು, ನಮ್ಮ ಸಿಬ್ಬಂದಿಗಳು ಸಹ ಒಳ್ಳೆಯ ಕಾರ್ಯ ಮಾಡುತ್ತಿದ್ದಾರೆ ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಿಳಿಸಿದರು.
ರೋಡ್ ಕನೆಕ್ಟಿವಿಟಿ ಎಲ್ಲ ರಿಸ್ಟೋರ್ ಮಾಡೋದಲ್ಲಿ ಅಣಶಿ ಘಾಟಲ್ಲಿ ಸಮಸ್ಯೆ ಇದೆ. ಈಗ ಮೊನ್ನೆ ಸ್ವಲ್ಪ ಪ್ರಯತ್ನ ಮಾಡಿಕೊಂಡು ಒಂದು ಟೆಂಪರರಿ ಮೆಷರ್ ಮಾಡಿದ್ದಾರೆ. ಈಗ ಇವತ್ತಿನ ಮಳೆಯಲ್ಲಿ ಏನು ಸ್ಥಿತಿ ಅಂತ ನೋಡಬೇಕಾಗಿದೆ. ಅದಕ್ಕೆ ತಕ್ಷಣ ಅದರದ್ದು ಸ್ಟೆಬಿಲಿಟಿ ಬಗ್ಗೆ ಒಂದು ಕೂಡಲೇ ಒಂದು ತೀರ್ವನ್ನು ನೋಡಲಿಕ್ಕೆ ಪ್ರಯತ್ನಗಳು ಮಾಡ್ತಾಯಿದ್ವಿ. ಈಗಾಗಲೇ ಸರ್ಕಾರದಿಂದ PWD ಕಡೆಯಿಂದ 100 ಕ್ರೋರ್ಸ್ ಡೈರೆಕ್ಟಾಗಿ ಸರ್ಕಾರದಿಂದನೇ ಅವರಿಗೆ ಅನುಮೋದನೆ ತಗೊಳ್ತಾ ಇದ್ದಾರೆ. PRED roads, ಗ್ರಾಮೀಣ ಪ್ರದೇಶ ರೋಡ್ಸು, ಬ್ರಿಡ್ಜಸ್ ಇದೆಲ್ಲ ಹಾನಿಯಾಗಿರುವುದಕ್ಕೆ 100 ಕೋಟಿ ರೂಪಾಯಿ ಬಿಡುಗಡೆಯಾಗಿ ನಮ್ಮ ಅಕೌಂಟ್ಗೆ ಕಳಿಸಿದ್ದಾರೆ. ಸಮಿತಿಗಳನ್ನು ರಚನೆ ಮಾಡಿದ್ವಿ. ಆ ಸಮಿತಿಯಲ್ಲಿ ಆ ಪ್ರಾಜೆಕ್ಟ್ಸನ್ನು ಆದ್ಯತೆ ಮೇಲೆ ಫಸ್ಟ್ ಪ್ಯಾಕೇಜನ್ನು ತಗೊಂಡು ಕೂಡಲೇ ಮಳೆ ಮುಗಿದ ಕೂಡಲೇ ಕೆಲಸಗಳು ಪ್ರಾರಂಭ ಮಾಡೋ ರೀತಿಯಲ್ಲಿ ಕ್ರಿಯಾ ಯೋಜನೆಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಕೂಡಲೇ ಅದನ್ನು ಕೂಡ ಮಾಡಲಾಗುತ್ತೆ. ಕೋವಿಡ್ದು ಪರಿಸ್ಥಿತಿ ಈಗ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಂಟ್ರೋಲಲ್ಲಿದೆ. ನಮಗೆ ಹೋದ ತಿಂಗಳು ಈ ಸಮಯದಲ್ಲಿ ಸಂಖ್ಯೆಗಳು ಹೆಚ್ಚಾಗ್ತಾ ಇರೋದಂತ ನೋಡಿದ್ವಿ. 70-80ಗೆ ಹೋಗ್ತಾ ಇತ್ತು. ಹಿಂಗೆ ಉಡುಪಿ, ದಕ್ಷಿಣ ಕನ್ನಡದಲ್ಲಿ ಬರುವ ಹಾಗೆ ನಮಗೂ ಕೂಡ ಸಂಖ್ಯೆಗಳು ಹೆಚ್ಚಾಗ್ತಾ ಇತ್ತು. ಒಂದು 10 ದಿವಸದಲ್ಲಿ ಅದು ನಂಬರ್ಸ್ ಡಬಲ್ ಆಗ್ಬೋದು ಅನ್ನುವಂಥ ಒಂದು 100 ದಾಟ್ಬಿಡತ್ತೆ ಅಂತ ನಾವು ಒಂದು ಕೂಡ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ನಾವು ನಿಗಾವನ್ನು ವಹಿಸಿದ್ವಿ. ಟೆಸ್ಟಿಂಗನ್ನು ಇನ್ಕ್ರೀಸ್ ಮಾಡಿದ್ವಿ, ಟಾರ್ಗೆಟ್ ಆಗಿ ಟೆಸ್ಟಿಂಗ್ ಮಾಡಿದ್ವಿ. ಈಗ ಟೆಸ್ಟಿಂಗನ್ನು ತುಂಬ ಟಾರ್ಗೆಟೆಡ್ ಆಗಿ ಹೊರ ರಾಜ್ಯದಿಂದ ಬರುವವರು, ಹೊರ ಜಿಲ್ಲೆಗಳಿಂದ ಬರುವವರು, ಆಯಾ ವಿಲೇಜ್ ಸಮಿತಿಗಳೇ ಅದನ್ನು ಗುರುತಿಸ್ಕೊಂಡು ಇವರು ಬೆಂಗಳೂರಿಂದ ಬಂದಿದ್ದಾರೆ ಅಂತ ಹೇಳಿ ಅವರ ಮಾಹಿತಿಯನ್ನು ಸಂಗ್ರಹಣೆ ಮಾಡಿಕೊಂಡು ಕೊಟ್ಟು ಒಂದು 3 ದಿವಸದಲ್ಲಿ ಅವರ ಎಲ್ಲರನ್ನ ಗಂಟ್ಲು ದ್ರವಗಳನ್ನು ನಾವು ಕಂಟಿನ್ಯೂಸ್ ಆಗಿ ತಗೊಳ್ತಾ ಇದ್ದೀವಿ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.